Hello friends, welcome to LR Kannadiga. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಬಿಗ್ ಬಾಸ್ ನಟನಾದ ತ್ರಿವಿಕ್ರಮ್ ಹಾಗೂ ಕನ್ನಡ ಚಿತ್ರರಂಗದ ರಶ್ಮಿಕಾ ಮಂದಣ್ಣ ಅವರ ಫೋಟೋ ಲೀಕ್ ಆಗಿದೆ ಅಂತ ನ್ಯೂಸ್ ಚಾನಲಲ್ಲಿ ತುಂಬಾ ವೈರಲ್ ಆಗಿದೆ. ಹಾಗೆ ತ್ರಿವಿಕ್ರಮ್ ಮತ್ತು ರಶ್ಮಿಕಾ ಮಂದಣ್ಣ ಅವರ ಮಧ್ಯೆ ಏನೇನಾಗಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ ಸ್ನೇಹಿತರೆ. ಹೌದು, ತ್ರಿವಿಕ್ರಮ್ ರಶ್ಮಿಕಾ ಮಂದಣ್ಣ ಜೊತೆಗಿರುವ ಫೋಟೋ ವೈರಲ್. ಏನಪ್ಪ ಇದು ಹೊಸ ಕತೆ? ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಶೋನಲ್ಲಿ ತ್ರಿವಿಕ್ರಮ್ ಅವರು ಟ್ರೋಫಿ ಗೆಲ್ಲುವ ಆಸೆ ಹೊಂದಿದ್ದರು. ಆದರೆ ರನ್ನರ್ ಅಪ್ ಸ್ಥಾನಕ್ಕೆ ಅವರು ತೃಪ್ತಿ ಪಡೆದರು. ಈ ಹಿಂದೆ ಸಿನಿಮಾ ಮಾಡಬೇಕೆಂದು ಅಂದುಕೊಂಡಿದ್ದರು. ಹೌದು, ಸಿನಿಮಾ ಮಾಡಬೇಕೆನ್ನುವ ಸತ್ಯ ನಿಜ. ಹೌದು, ರಶ್ಮಿಕಾ ಮಂದಣ್ಣ ತ್ರಿವಿಕ್ರಮ್ ಅವರ ಇನ್ನು ಕೆಲ ಜನರಿಗೆ ದೇವರಿಗೆ ಕೈ ಮುಗಿಯುವ ಫೋಟೋ ವೈರಲ್ ಆಗಿದೆ. ಕಿರಿಕ್ ಪಾರ್ಟಿ ಸಿನಿಮಾಕ್ಕೂ ಮುನ್ನ ರಶ್ಮಿಕಾ ಮಂದಣ್ಣ ಅವರು ತ್ರಿವಿಕ್ರಮ್ ಜೊತೆಗೆ ಸಿನಿಮಾ ಮಾಡಬೇಕಿತ್ತು ಎನ್ನುವ ಟಾಕ್ ಹರಿದಾಡುತ್ತಿತ್ತು. ಈ ಸಿನಿಮಾ ಅರ್ಧಕ್ಕೆ ನಿಂತು ಹೋಯಿತು ಎಂದು ಕೂಡ ಹೇಳಲಾಗುತ್ತಿದೆ. ಈ ಬಗ್ಗೆ ತ್ರಿವಿಕ್ರಮ್ ಅವರು ರಶ್ಮಿಕಾ ಮಂದಣ್ಣ ಅವರೇ ಉತ್ತರ ಕೊಡಬೇಕಿದೆ. ಹೌದು, ಕ್ರಿಕೆಟ್ ಕನಸು ಮುರಿದು ಹೋಯಿತು. ಲಾರಿ ಡ್ರೈವರ್ ಪುತ್ರ ಆಗಿರುವ ತ್ರಿವಿಕ್ರಮ್ ಅವರು ಕ್ರಿಕೆಟ್ಗೆ ಸಖತ್ ಇಷ್ಟ. ಪದ್ಮಾವತಿ ಧಾರಾವಾಹಿಯಲ್ಲಿ ಸಾಮ್ರಾಟ್ ಪಾತ್ರದ ಮೂಲಕ ತ್ರಿವಿಕ್ರಮ್ ಅವರ ಜನರಿಗೆ ಹತ್ತಿರ ಆಗಿದ್ದಾರೆ. ಆದಂಥ ನಂತರ ಅವರ ಕೆಲವೇ ಸಿನಿಮಾಗಳಲ್ಲಿ ನಟಿಸಿದರು ಕೂಡ ಅವರು ಯಾವುದೇ ಕೂಡ ಯಶಸ್ಸು ತಂದುಕೊಂಡಿಲ್ಲ. ರಜನಿ ಕ್ರಿಕೆಟ್ ಆಡುವ ಆಸೆ ಹೊಂದಿದ್ದ ತ್ರಿವಿಕ್ರಮ್ ಅವರ ಕಾಲಿಗೆ ಗಾಯ ಮಾಡಿಕೊಂಡು ಆಮೇಲೆ ಜಿಮ್ ಟ್ರೈನ್ ಮಾಡಿದರು. ಹೌದು, ಪದ್ಮಾವತಿ ಹೀರೋ ಎಂಬ ಹೊಂದಿದ್ದ ತ್ರಿವಿಕ್ರಮ್ ಕಾರ್ಪೊರೇಟ್ನಲ್ಲಿ ಕೆಲಸ ಮಾಡುವ ತಾಳ್ಮೆ ಇರಲಿಲ್ಲ, ಆಸಕ್ತಿಯೂ ಇರಲಿಲ್ಲ, ಸೆಲೆಬ್ರಿಟಿ ಆಗಲಿಲ್ಲ. ಆದರೂ ಕೂಡ ಸೆಲೆಬ್ರಿಟಿ ಟ್ರೈನ್ ಆಗಬೇಕೆಂದು ತ್ರಿವಿಕ್ರಮ್ ಅವರು ಅಂದುಕೊಂಡಿದ್ದರು. ಈ ಹಿಂದೆ ಅವರ ಜೊತೆ ಜೊತೆಯಲ್ಲಿ ಧಾರಾವಾಹಿ ಕೆಲಸ ಎಪಿಸೋಡ್ ನಡೆಸುತ್ತಿದ್ದ ಅವರು ಪದ್ಮಾವತಿ ಧಾರಾವಾಹಿಯ ಹೀರೋ ಆದರು. ಕಿರುತೆರೆಯ ತ್ರಿವಿಕ್ರಮ್ ಇದು ಒಳ್ಳೆಯ ಬ್ರೇಕ್ ಆಗಿತ್ತು. ಹೌದು, ಸಿನಿಮಾ ನಟ ಆಗಬೇಕೆಂದ ತ್ರಿವಿಕ್ರಮ್ ಅವರು ಸಿನಿಮಾ ಹೀರೋ ಆಗಬೇಕೆಂದುಕೊಂಡಿದ್ದ ತ್ರಿವಿಕ್ರಮ್ ಅವರಿಗೆ ಅನೇಕ ಅವಮಾನ ಮಾಡಿದ್ದರಂತೆ. ಎಷ್ಟೋ ಡೈರೆಕ್ಟರ್, ಪ್ರೊಡ್ಯೂಸರ್ ತ್ರಿವಿಕ್ರಮ್ಗೆ ಸಂಧಿಸಿದ್ದರು. ನೀನು ಹೀರೋ ಆಗೋಕ್ಕೆ ಚಾನ್ಸೇ ಇಲ್ಲ, ವ್ಯಾಲ್ಯೂ ಇಲ್ಲ ಅಂತ ಹೇಳಿದ್ದರಂತೆ. ಜನ ಪ್ರೀತಿಗೆ ಪರಿಸುತ್ತ ತ್ರಿವಿಕ್ರಮ್ ಅವರು ಪ್ರೇಮ ಬರಹ, ರಂಗನಾಯಕಿ ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಮೇನ್ ಸೀಸನ್ನ ಶೋನಲ್ಲಿ ಭಾಗವಹಿಸಿದ್ದರು. ಕಳೆದ ಸೀಸನ್ ತ್ರಿವಿಕ್ರಮ್ ಅವರು ಎಂಟ್ರಿ ಕೊಡಬೇಕಿತ್ತು. ಆದರೆ ಅವರು ಕಾರಣಗಳಂತ ಶೋನಲ್ಲಿ ಭಾಗವಹಿಸಲಿಲ್ಲ. ಈಗ ಅವರು ಬಿಗ್ ಬಾಸ್ ಕನ್ನಡ 11ರ ಸೀಸನ್ನಲ್ಲಿ ಶೋ ಭಾಗವಹಿಸಿದ್ದಾರೆ. ರನ್ನರ್ ಅಪ್ ಆದರು. ತುಮಕೂರಿನ ಗುಬ್ಬಿ ಹುಡುಗಿ ತ್ರಿವಿಕ್ರಮ್ ಅವರು ಗೆಲ್ಲಬೇಕೆಂದು ಕೆಲವರು ಜನರು ಹೇಳಿದ್ದರು. ಇಲ್ಲಿಗೆ ಈ ವಿಡಿಯೋ ಮುಗೀತಿದೆ. ಈ ವಿಡಿಯೋ ಇಷ್ಟದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.